ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು YouTube ಚಾನಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಇದು ನೋಡಿ ದೊಡ್ಡಮ್ಮ ದೇವರ ಜಾತ್ರೆ ಸಂಭ್ರಮ. 3 ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯುವ ದೊಡ್ಡಮ್ಮ ದೇವರ ಜಾತ್ರೆಯ ಸಂಭ್ರಮ ಹಳ್ಳಿಗಳ ಧಾರ್ಮಿಕ ಆಚಾರಗಳ ಒಂದು ಕೈಗನ್ನಡಿಯಾಗಿದೆ. ಇದು ನೋಡಿ, ನಾಳೆ ಮುಂಜಾನೆಯ ಕೊಂಡೋತ್ಸವಕ್ಕೆ ಈಗಲೇ ಕೊಂಡದ ತಯಾರಿ ನಡೆಸುತ್ತಿರುವ ಒಂದು ಸಮಯ. ಇದೇ ದೊಡ್ಡಮ್ಮ ದೇವರ ಗುಡಿ, ದೊಡ್ಡಮ್ಮ ಹಾಗೂ ಸಪ್ಪಲಮ್ಮ ದೇವರ ಗುಡಿ. ಇಲ್ಲಿರುವ ದೊಡ್ಡಮ್ಮ ಹಾಗೂ ಸಪ್ಪಲಮ್ಮ ದೇವರ ಜಾತ್ರೆಯ ವಿಶೇಷ ಸಂದರ್ಭಗಳನ್ನು ನೋಡುವ ಬನ್ನಿ. ಯಾವುದೇ ಹಳ್ಳಿಗಳಲ್ಲಿ ನಡೆಯುವ ಜಾತ್ರೆಯ ವಿಶೇಷ ದಿನಗಳಲ್ಲಿ ಇಡೀ ಹಳ್ಳಿಗೆ ಹಳ್ಳಿಯೇ ಸಿಂಗಾರಗೊಳ್ಳುತ್ತೆ. ಪ್ರತಿಯೊಂದು ಮನೆ ಮನೆಯಲ್ಲೂ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ನಮ್ಮ ಊರಿನಲ್ಲಿ ಜಾತ್ರೆ ಎನ್ನುವ ಒಂದು ಅತ್ಯುತ್ಸಾಹವನ್ನು ಪ್ರತಿಯೊಬ್ಬರಲ್ಲೂ ಕೂಡ ಕಾಣಬಹುದಾಗಿದೆ.
ಇದು ನೋಡಿ ದೊಡ್ಡ ಆಲದ ಮರ. ಇದರ ಒಂದು ತಂಪಾದ ವಾತಾವರಣದಲ್ಲೇ ದೊಡ್ಡಮ್ಮ ದೇವರ ಗುಡಿ ಇರುವುದು. ಊರಿನ ಸ್ವಲ್ಪ ದೂರದಲ್ಲೇ ಒಂದು ಪ್ರಾಕೃತಿಕ ಪರಿಸರದ ನಡುವೆ ಇರುವಂತಹ ದೊಡ್ಡಮ್ಮ ದೇವರ ಗುಡಿಗೆ ಹಳ್ಳಿಯಿಂದ ಆರತಿ ತಂದು ಕೊಂಡ ಆಯುವ ಮೂಲಕ ದೇವರಿಗೆ ಆರತಿ ಮಾಡುವುದರ ಮೂಲಕ ತಮ್ಮ ಮನದ ಅಭೀಷ್ಟಗಳನ್ನು ಅಮ್ಮನವರಲ್ಲಿ ಸಲ್ಲಿಸುವುದರ ಮೂಲಕ ಜಾತ್ರೆಯ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸುತ್ತಾರೆ. ಅದನ್ನು ಕೂಡ ಈ ಮುಂದಿನ ವಿಡಿಯೋದಲ್ಲಿ ತಾವು ಕಣ್ತುಂಬಿಕೊಳ್ಳಬಹುದು.
ನೋಡಿ, ಈಗ ಆರತಿಗಳ ಸಮಯ. ಕೊಂಡವನ್ನು ತುಳಿಯುವ ಮೂಲಕ ದೇವರಿಗೆ ತಮ್ಮ ಮನದ ಇಂಗಿತವನ್ನು ವ್ಯಕ್ತಪಡಿಸುವ, ದೇವರಿಗೆ ತಮ್ಮ ಭಕ್ತಿ ಭಾವಗಳನ್ನು ಸಮರ್ಪಿಸುವ ಸಮಯ. ದೇವರ ಗುಡಿಯನ್ನು ಮೂರು ಸುತ್ತು ಹಾಕಿದ ನಂತರ ಕೊಂಡವನ್ನು ತುಳಿಯುವ ಮೂಲಕ ಮುಂದುವರೆದು ದೇವರಿಗೆ ಆರತಿ ಬೆಳಗಿ ಅಲ್ಲಿಂದ ಹಿಂದಿರುಗುತ್ತಾರೆ. ಆದರೆ ಈ ದೊಡ್ಡಮ್ಮ ದೇವರ ಜಾತ್ರೆಯ ಸಮಯದಲ್ಲಿ ದೇವರ ಆವಾಹನೆಯಾಗದ ಕಾರಣದಿಂದ ಈ ಜಾತ್ರೆಯಲ್ಲಿ ಕೊಂಡವನ್ನು ಯಾರೂ ಕೂಡ ತುಳಿಯಲಿಲ್ಲ. ದೇವರಿಗೆ ಭಕ್ತಿಪೂರ್ವಕವಾಗಿ ತಮ್ಮ ಹರಕೆಗಳನ್ನು ಅರ್ಪಿಸಿ ಹಿಂದಿರುಗಿದ್ದು ಈ ಮುಂದಿನ ವಿಡಿಯೋದಲ್ಲಿ ಕಂಡುಬರುತ್ತೆ.
ದೊಡ್ಡಮ್ಮ ದೇವಿಯ ಜಾತ್ರೆಯ ಈ ಒಂದು ಸಂಭ್ರಮದ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎನ್ನುವ ಭರವಸೆ ನಮ್ಮದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಿಮ್ಮೆಲ್ಲರ ಬೆಂಬಲ ನಮಗಿರಲಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.